ಪದ್ದು ಅತ್ತೆ, ತಾತಂಗೆ ಇನ್ನನ ಸೆನಕಿಲ್ವೇನು? ಹಾ, ಅಕ್ಕೆ ಮನಿಕೊಂಡೈತಲ್ಲ ಇನ್ನನ? ಹ್ಞೂ ಕಣಿ ಕಾವೇರಿ, ಇನ್ನ ಸೆನಕಿಲ್ಲ. ಬಾ ಮಾತಾಡ್ಸಣ. ಸೆನಕೈದಿಯೇನಪ್ಪ ಅಂತನ ನಾನು ಮಾತಾಡ್ತೀನಿ, ನೀನು ತಾತ ಸೆನಕೈದಿಯಾ ಅಂತ ಕೇಳು. ಸರಿ ನಡಿ ಕೇಳೋಣ. ಯಪ್ಪ, ನಿನ್ಗಿನ್ನ ಚಳಿ ಜ್ವರ ಬಿಟ್ಟಿಲ್ವೇನಪ್ಪ? ಹಾ, ಇನ್ನ ಸೆನಕಿಲ್ವೇ?
ಪದ್ದು, ಕಾವೇರಿ, ಯಾಕಮ್ಮ ಹೋಗಿಲ್ವೇ ಆಟ ಆಡೋಕ್ಕೆ? ಇಲ್ಲಿಗೆ ಬಂದಿದ್ದೀರಾ?
ಇಲ್ಲ ತಾತ, ಇವಾಗ ಹೋಗ್ತಿದ್ವಿ. ತಾತನ್ ಮಾತಾಡ್ಸ್ಕೊಂಡು ಹೋಗೋಣ ಬಾರೆ ಪದ್ದು ಅತ್ತೆ ಅಂದೆ, ಅದಕ್ಕೆ ಬಂದ್ವಿ. ಯಾಕೆ ತಾತ ನೀನು ವರಕ್ಕೆ ಬರಲ್ಲ? ಹಾ, ಇನ್ನ ನಿನಗೆ ಜ್ವರ ಬಿಟ್ಟಿಲ್ಲ? ಹಾ, ನೀನು ಇದನ್ನ ತಕಬೇಕಾಗಿತ್ತು ಔಷಧಿನ, ಅಲ್ವೇನೆ ಪದ್ದು ಅತ್ತೆ? ಜಲ್ದಿ ವಾಸಿ ಆಗೋದು. ಅಮ್ಮಯ್ಯ ನನಗೆ ಅವಾಗ ಕುಡ್ಸೋದು. ಚೆನ್ನಾಗಿಲ್ದೆ ಇದ್ದಾಗ, ಜ್ವರ ಬಂದಾಗ.
ಅಯ್ಯೋ ನನ್ನ ಬಂಗಾರಿ, ನನಗೆ ಸೆನಕ್ಕಿಲ್ಲ ಅಂತ ಮಾತಾಡ್ಸಕ್ ಬಂದ್ರಾ? ಊಟ ಮಾಡಿದ್ರಾ?
ಹ್ಞೂ ಕಣಪ್ಪ, ನಾವು ಊಟ ಮಾಡಿದ್ವಿ. ನೀನು ಊಟ ಮಾಡು ಯಪ್ಪ, ಜಲ್ದು ಊಟ ಮಾಡ್ಬೇಕು, ಬಿಸಿ ಬಿಸಿ ಅದ. ಹಂಗಾದ್ರೆ ಚೆನ್ನಾಕೆ ವಾಸಿ ಆಗುತ್ತೆ ಜಲ್ದ್ ಕಾಯಿಲೆ. ಜ್ವರ ಎಲ್ಲ ಬಿಡ್ತವೆ. ಬಿಸಿ ಬಿಸಿ ಅದು ಉಣ್ಬೇಕು. ತಣ್ಣಗಾಗಿರೋದುಂಡ್ರೆ ಕಾಯಿಲೆ ವಾಸಿ ಆಗಲ್ಲ ಜಲ್ದು. ನಿನಗೆ ಗೊತ್ತಿಲ್ಲ.
<laughs> ಸರಿ ಅಮ್ಮ, ನಾನು ಉಮ್ತೀನಿ ಹೇಳು. ನಿಮ್ಮಮ್ಮ ಎಲ್ಲ ಇದ್ದಾಳೆ?
ಅಮ್ಮಯ್ಯ ಅಲ್ಲಿ ಪಡ್ಸಲೆಗೆ ಕುಕ್ಕಣೈತೆ ಮಂಚದ ಮೇಲೆ, ಕರಿಯೇನೇನಪ್ಪ?
ಏನು ಬೇಡ ಬಿಡು, ನೀವು ಉಂಡ್ರಿ ತಾನೇ?
ನಾವಾಲೆ ಉಂಡ್ವಿ ಯಪ್ಪ, ನೀನು ಉಣ್ಣೋಗು ಯಪ್ಪ, ಜಲ್ದು ಉಣ್ಣು. ಚೆನ್ನಾಗಿ ಆಗಿದೆಯಲ್ಲಪ್ಪ, ಬಾರಪ್ಪ ಹೋಗೋಣ ಹೊಲ್ತಕ್ಕೆ. ಹೋಗಿ ಯಾತನ ಬಿಕ್ಕೊಂಡು ಅಲ್ಲಿ ಯಾತ್ರವನ ಕಿತ್ಕೊಡಿವಂತೆ ಬಾರಪ್ಪ. ಇನ್ನು ಯೋಸೇನಂತ ಹಿಂಗೆ ಮನೆಗ್ ಕಂಡಿರ್ತೀಯ. ನೀನಂತೂ ಬರೋದೇ ಇಲ್ಲ ಬರಕ್ಕೆ.
ಬರ್ತೀನಿ ಬರ್ತೀನಿ. ಹಾಂ, ಇನ್ನೇನು ಚೆನ್ನಾಗಿದ್ದೀನಲ್ಲ, ಬರಬೇಕು. ಏನು ಮಾಡೋದು, ಹೊರಗೆ ಬರಕ್ಕೆ ಮನಸ್ಸೇ ಆಗಲ್ಲ. ಎಲೆಕ್ಷನಾಗ ಸೋತ್ಬಿಟ್ನಲ್ಲ, ಅದೇ ಬೇಜಾರು ಪದ್ದು. ನಾನು ಗೆಲ್ಲಬೇಕಾಗಿತ್ತು, ನೀನು ಓಟ್ ಹಾಕಿಲ್ಲ, ಅದಕ್ಕೆ ನಾನು ಗೆದ್ದಿಲ್ಲ. ಹಾಂ, ನೀನು ನನಗೆ ಹಾಕಿದ್ದ ಅಥವಾ ಲಸ್ಮಕ್ಕೋಗಿ ಹಾಕಿದ್ದ ಹೇಳು?
ಹ್ಞೂ ಯಪ್ಪ, ನಾನು ನಿನಗೆ ಹಾಕಿದ್ದು. ನೀನೇ ಗೆದ್ದಿಲ್ಲ, ನಾನೇನ್ ಮಾಡ್ಲಿ? ಹೋಗು, ಸಾನೆ ಜನ ಹಾಕಿಲ್ಲ ನಿನಗೆ, ಅದಕ್ಕೇನೆ ನೀನ್ ಸೋತಿರೋದು. ಯಪ್ಪ, ಆ ಲಸ್ಮ ಕೈಗೆ ಯಾತೆತ ಹೂನಾರ ಹಾಕಿ ಸನ್ಮಾನ ಮಾಡಿ ಯಾತ ಕೊಟ್ರು ಪಂಚಾಯ್ತಿ ತಗೆ. ಅಣ್ಣಯ್ಯನು ಬಂದಿದ್ದ, ನೀನ್ ಬರ್ಬೇಕಾ ಬೇಡವಾ?
ಹೌದಾ, ಸನ್ಮಾನ ಮಾಡಿದ್ರೆ ನಾ ಲಸ್ಮಕ್ಕೋಗೆ? ನೀವು ಹೋಗಿದ್ರು ಅಲ್ಲಿಗೆ?
ಹ್ಞೂ ತಾತ, ನಾವು ಲೇಟಾಗಿ ಹೋದ್ವಿ. ಆಲೇನೆ ಎಲ್ಲ ಮುಗ್ದಿತ್ತು. ಅವಾಗ ಅಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ಕೊಡ್ತಾ ಇದ್ರು. ಯಾರೋ ಹೇಳಿರು, ಅಲ್ಲಿ ಪಂಚಾಯತಿ ಕೊಡ್ತಾ ಇದಾರೆ, ಹೋಗ್ರಿ ಅಂತನ. ಅದಕ್ಕೆ ನಾನು, ಪದ್ದು ಅತ್ತೆ, ಮಂಜ, ರಂಗಣ್ಣ ಎಲ್ಲರೂ ಹೋಗಿದ್ವಿ.
ಹ್ಞೂ, ಸರಿ ಸರಿ ನಮ್ಮ.
ಹೆಂಗೋ ತಿಂದು ಬಂದಿದ್ದೀರಲ್ಲ, ಹೋಗ್ರಿ ಆಟ ಆಡ್ಕೆ ಹೋಗ್ರಿ.
ಅಯ್ಯೋ ಬಾರಪ್ಪ, ನಾವು ಹೊಲ್ತಕ್ ಹೋಗೋಣ ಬಾ. ನಾನು ಕಾವೇರಿನೂ ಬರ್ತೀವಿ, ನೀನು ಬಾ, ಹೊಲ್ತಕ್ ಹೋಗಿ ಬರೋಣ. ಹ, ಅಲ್ಲಿ ಬಿಕ್ಕೆಣ್ಣು ಯಾತವನ ಇರ್ತವೆ, ಕಿತ್ಕೊಡಿವಂತೆ. ಬಾರಪ್ಪ, ನಮಗೆ ಜಂಗಲ್ಲ. ಏಯ್, ಹೊಲ್ತಕ್ಕಂತೆ ಹೊಲ್ತಕ್ಕೆ, ಸುಮ್ಮನೆ ಹೋಗ್ತೀರಾ ಇಲ್ವೇ? ಓ, ಬಿಕ್ಕೆಣ್ಣಂತೆ ಬಿಕ್ಕೆಣ್ಣು. ನಿಮ್ಮ ಅಪ್ಪಗೆ ಸೆನಕ್ಕಿಲ್ಲ ಅಂತಂದ್ರೆ ಬಿಕ್ಕೆಣ್ಣು ಕಿತ್ಕೊಡ್ಬೇಕಂತೆ. ಹೋಗ್ರಿ ಸುಮ್ಮನೆ ಆಟ ಆಡೋಗ್ರಿ, ಹೊಲ್ತಕ್ ಹೋಗ್ಬೇಡ್ರಿ, ಎಲ್ಗೂ ಹೋಗ್ಬೇಡ್ರಿ. ಬಿಕ್ಕೆಣ್ಣು ತಿಂದು ಕೆವ ಕೆವ ಕೆಮ್ತೀರ. ಹಾ, ಹೋಗು. ಇವ ಅಮ್ಮ ಒಂದ್ ಬಂತು, ನಡಿಯ ಕಾವೇರಿ. ಯಾವಾಗ್ಲೂ ಬೈತಲೇ ಇರುತ್ತೆ ಇವ ಅಮ್ಮಯ್ಯ. ಯಮ್ಮ, ಅಪ್ಪಗೆ ಬಿಸಿ ಬಿಸಿದ ಉಂಬಕ್ಕಿ ಕೊಡಮ್ಮ, ಜಲ್ದ್ ವಾಸಿ ಆಗುತ್ತೆ ಕಾಯಿಲೆ ಎಲ್ಲನ. ಹಾ, ನಿನಗ್ ಗೊತ್ತಿಲ್ಲ, ನಿನಗ್ ಕೊಡೋದೇ ಇಲ್ಲ ಜಲ್ದು. <laughs> ನನಗೇನ್ ಗೊತ್ತಿಲ್ವೇನೋದು, ಇವಳು ಹೇಳಿದ್ನಿ ಹೇಳಿ ನಾನ್ ತಿಳ್ಕೊಬೇಕೇನು? ಸುಮ್ಮನೆ ಹೋಗಿ. ಓಹೋ, ಬರೀ ಇಂಥವ್ ಹೇಳದೆ ಆತ, ಏನು ಮಾಡಂಗಿಲ್ಲ. ಅಪ್ಪ ಚೆನ್ನಾಗಿಲ್ವಲ್ಲ, ನಾನೇನೆ ಮುದ್ದೆ ಅನ್ನ ಸೊಪ್ಪು ಸಾರು ಎಲ್ಲ ತಂದು ಇಕ್ಕೊಂಡು ಕೊಡೋಣ ಅಪ್ಪಗೆ, ಉಂಬ ಕಿಕ್ಕಿಯವರ ಇಲ್ಲ ಅಂತ ಅದನ್ನೆಲ್ಲ ಯೋಚನೆ ಮಾಡಲ್ಲ. ಇಂಥ ಮಾತ್ರ ಹೇಳ್ತಾಳೆ ನನಗೆ. ಹಾ, ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು, ನಮಗೆ ಗೊತ್ತೈತಿ. ಆಯ್ತು ಬಿಡು, ಯಾಕೆ ಹಂಗಾಡ್ತೀಯ? ಹೋಗ್ತೀವಿ ನಡಿಯ ಕಾವೇರಿ, ನಮ್ಗೇನಂತೆ, ಹೋಗೋಣ ನಾವು. ಹೊರಟ್ರು ನೋಡು, ಉಂಡ್ರಲ್ಲ ಹೊರಟ್ರು, ಅದನ್ನ ಕರಗಿಸ್ಕಮಕ್ಕಿ.
ಹೋಗ್ಲಿ ಬಿಡ ಕಾಳಿ, ಆ ಹುಡುಗರ ಮೇಲೆ ಯಾಕೆ ಅಂಗ್ರೇಗಾಡ್ತೀಯ? ಹಾಂ, ನೀನಂತೂ.
ಮತ್ತಿನ್ನೇನು, ನೀನ್ ನೋಡಿದ್ರೆ ಹಿಂಗ್ ಕುಕ್ಕೊಂಡಿದ್ಯಾ? ಎದ್ ಬಾ ಹೊರಕಂಗಿ. ಹಾ, ಇಲ್ಲೇ ಎಷ್ಟೊತ್ತಂತ ಕುಕ್ಕಂತಿ. ಈಗಿನ್ನೇನು ಜ್ವರ ಬಿಟ್ಟೈತೆ, ಚಳಿನೂ ಆಗ್ತಿಲ್ಲ, ಏನೂ ಇಲ್ಲ, ಗನವಾದಂಗ ಇದೆಯಾ? ಬಾ ಎದ್ದು ಅಲ್ಲಿ ಪಾಠಶಾಲೆಗನ ಕುಕ್ಕ ಬಾ. ಇಲ್ಲಿ ಯಾಕೆ ರೂಮ್ನ ಕುಕ್ಕಂತಿ?
ಹಾಂ, ಅಲ್ಲಿಗ? ಅಯ್ಯೋ ಹೋಗೆ ಕಾಳಿ, ಯಾಕೋ ನನಗೆ ಮನೆ ಬಿಟ್ಟು ಹೊರಗೆ ಹೋಗೋಕ್ಕೆ ಮನಸ್ಸಿಲ್ಲ. ಈಗ ಹೆಂಗೋ ಜ್ವರನೂ ಚಳಿನೂ ಏನೂ ಇಲ್ಲ, ಆದ್ರೂ ಯಾಕೋ ಈ ರೂಮ್ನಾಗೆ ಕುಕ್ಕೊಂಡಿರೋಣ ಅನ್ಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ, ಹಂಗೆ ಮತ್ತೆ ಒಂದೆರಡು ದಿವಸ ಇಲ್ಲೇ ಗಿಡ್ಡಲ್ಲ ಬೆಚ್ಚಗೆ ಮನೆಗಿತ್ತಾಗೆ ಎಲ್ಲ ಆಗದಲ್ಲ, ಊಟ ತಿಂಡಿ ಎಲ್ಲನ, ಅದಕ್ಕೆ ಇಲ್ಲೇ ಕುಕ್ಕೊಂಡಿರೋಣ ಅನ್ಸುತ್ತೆ. ಬಾ ಬಾ ಎದ್ದು. ಹಾ, ಹಿಂಗ್ ಸೋಂಬೇರಿ ಆಗ್ಬಾರ್ದು. ಏನೋ ಏನೋ ಪ್ರಪಂಚನೇ ಪ್ರಳಯ ಆಯ್ತು ಅಮ್ಮಂಗ ಆಡ್ತಾ ಇದೆ ಏನೋ ಎಲೆಕ್ಷನ್ ಸೋತಿರೋದಕ್ಕೆ. ಬಾತ್ಲಾಗೆ ಅದನ್ನೆಲ್ಲ ಮರ್ತು ಮುಂದಿನ ಕಾರ್ಯ ನೋಡ್ಬೇಕು.
ನೀನು ಹೇಳೋದು ಸರಿಯಾಗೈತೆ ಕಣಿ. ಹಾಂ ಕಾಳಿ, ಹೋಗಿ ಬಡ್ಡಿ ಪಡ್ಡಿ ಕೊಡಾರ್ದು ವಸೂಲಿ ಮಾಡ್ಕೆ ಬರಬೇಕು. ಹಾಗೇನೆ ನಮ್ಮ ಸೂಜಿನೂ ಕಾಂತನೂ ಸೇರಿ ಹೊಸ ಮನೆ ಕಟ್ತಾ ಇದ್ದಾರೆ. ಎಲ್ಲಿಗೆ ಬಂತು, ಹೆಂಗೆ ಬಂತು, ಏನು ಎತ್ತ ಅಂತನ ನೋಡೇ ಇಲ್ಲ. ಎಷ್ಟೊಂದು ದಿನ ಆಯಿತು. ಹಾಂ, ಆ ಹುಡುಗರು ಸಣ್ಣ ಅವಕ್ಕೆ ಗೊತ್ತಾಗಲ್ಲ, ಏನೂ ಇಲ್ಲ. ಕಟ್ಟಾರು ಹೆಂಗೆ ಬೇಕೋ ಹಂಗೆ ಕಟ್ಬಿಡ್ತಾರೆ. ನಾನು ಹೋಗಿ ಒಂದಿಟ ವಿಚಾರಿಸ್ಬೇಕು, ನೋಡ್ಕೊಂಬರ್ಬೇಕು. ಹಾಂ, ನಾನು ನೋಡಿ ಮರ್ತು ಸುಮ್ಮನೆ ಆಗಿದ್ದೀನಿ. ನಡಿ ನಡಿ. ಯಾಕೆ ಕಾಳಿ ಸಿಟ್ಟು ಮಾಡ್ಕೊಂಡೆ? ಏನಾಯಿತು? ಯಾಕೆ ಹಂಗೆ ಮಕ ಓದಿಸ್ಕೊಂಡು ಹತ್ಲಾಗ ತಿರ್ಕೊಂಡೆ?
ಯಾಕೆ ಅಂತ ಬೇರೆ ನಾನೇ ಹೇಳ್ಬೇಕೇನ? ಎಲ್ಲ ಬಾಯಿ ಬಿಟ್ಟು. ಅಲ್ಲ, ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನಮ್ಮ ಬಗ್ಗೆ ಒಂದು ಈಟ್ ಇಲ್ಲದೆ ಇರೋ ಕಾಳಜಿ ಅವ್ರ ಮನೆ ಕಟ್ತಾ ಇದಾರಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ನನ್ನ ಗಂಡ. ಹಾಂ.
ಕಾಳಿ ಕಾಳಿ, ಏನು ಹಂಗೆ ಯೋಚನೆ ಮಾಡ್ತಾ ಇದೀಯಾ?
ಏನೂ ಇಲ್ಲ, ನಿನಗೆ ಇಷ್ಟು ಬೇಗ ಕಾಯಿಲೆ ವಾಸಿ ಆಗಬಾರ್ದಾಗಿತ್ತು. ಹಾ, ಇನ್ನೊಂದು ತಿಂಗಳು ಇಲ್ಲೇ ರೂಮ್ನಾಗನೆ ಬಿದ್ದಿರಂಗೆ ಇನ್ನ ಜ್ವರ ಚಳಿ ಕಿತ್ಕೋಬೇಕಾಗಿತ್ತು ಇನ್ನ ಜಾಸ್ತಿ ಅಷ್ಟು. ಹಾ, ಯಾಕಾದ್ರೂ ವಾಸಿ ಆದ್ವು ಅಂತ ಅನ್ನಿಸ್ತೈತೆ ನನಗೆ.
ಇದ್ಯಾಕೆ ಕಾಳಿ, ಏನಾಯ್ತು ನಿನಗೆ? ಅಲ್ಲ, ಗಂಡಗೆ ಹುಷಾರಿಲ್ಲ ಅಂದಮೇಲೆ ಎಲ್ಲ ಹೆಂಡ್ತಿರೂ ಜಲ್ದ್ ವಾಸಿ ಆಗಲಿ ಅಂತ ಔಷಧಿ ಕೊಡಿಸ್ತಾರೆ, ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಮಾತ್ರೆ ನುಂಗಿಸ್ತಾರೆ, ಬಿಸಿ ಬಿಸಿ ಊಟ ಮಾಡು ಅಂತ ತಂದಿಕ್ತಾರೆ. ನೀನು ಅದನ್ನೆಲ್ಲ ಮಾಡಿದೆ. ಈಗ ಕಾಯಿಲೆ ವಾಸಿ ಆಗೈತೆ ಅಂತ ಅಂದಾಗ ಇನ್ನೂ ಒಂದು ತಿಂಗಳು ಹಿಂಗೆ ಇರಬೇಕಾಗಿತ್ತು, ರೂಮ್ನಾಗೆ ಕುಕ್ಕೊಂಡಿರಂಗೆ ಕಾಯಿಲೆ ಹೋಗ್ಬಾರ್ದಾಗಿತ್ತು ಅಂತ ಶಾಪ ಆಗ್ತಾ ಇದೆಯಲ್ಲಿ. ಏನೈತಿ ಅಂಥದ್ದು? ಹಾಂ, ಏ ಬಿಡಮ್ಮ, ಗಂಡುಗೆ ಕಾಯಿಲೆ ವಾಸಿ ಆಗಬಾರ್ದಾಗಿತ್ತು ಅಂತ ಬೇಡ್ಕಾಳಮ್ಮ ಎನ್ನ ಹೆಂಡ್ತಿನ ನಾನೆಲ್ಲೂ ನೋಡಿರಲಿಲ್ಲ. ಹಾಂ, ಇದೇ ಮೊದಲು ನಿನ್ನೆ ನೋಡ್ತಾ ಇರೋದು. ಹಾಂ, ಯಾಕೆ ಕಾಳಿ ಹಿಂಗೆ? ಹಾಂ, ನಿನ್ನ ಗಂಡನ ಮೇಲೆ ನಿನಗೆ ಪ್ರೀತಿನೇ ಇಲ್ಲ ಬಿಡು.
ಪ್ರೀತಿ ಇರೋದಕ್ಕೆ ತಾನೆ ಔಷಧಿ ಪೌಷ್ಧಿ ಕೊಡಿಸಿ, ಚೆನ್ನಾಗಿ ನೋಡ್ಕೊಂಡು ಒತ್ತೊತ್ತಿಗೆ ಊಟ ಮಾಡಿಸಿ ಕಾಯಿಲೆ ವಾಸಿ ಆಗಂಗ್ ಮಾಡಿದ್ದು. ಪ್ರೀತಿ ಇಲ್ದಿದ್ರೆ ನಾನು ಯಾಕೆ ಹಿಂಗೆ ಕಾಯಿಲೆ ವಾಸಿ ಆಗಂಗ್ ಮಾಡ್ತಿದ್ದೆ ಹೇಳು? ಹಂಗೆ ಬಿದ್ದಿರ್ಲಿ ಹೇಳು ಅಂತ ನಾನು ಸುಮ್ಮನಾಗ್ತಿದ್ದೆ. ಆದ್ರೆ ಕಾಯಿಲೆ ವಾಸಿ ಮಾಡಿರೋ ನನ್ನ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನೀನು, ಅದೇನೋ ಅವಳು ಯಾರೋ ಮನೆ ಕಟ್ತಾ ಇದ್ದಾಳಂತೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. ನಿನ್ಗೇನು ಒಂದೀಟು ಏನು ಅನ್ಸಲ್ವಿ? ನನ್ನ ಎದುರಿಗೇನೆ ಅವಳ ಬಗ್ಗೆ ಮಾತಾಡ್ಬೇಕು ಅಂದಾಗ ಅವಳ ಮಕ್ಕಳ ಬಗ್ಗೆ. ಓಹೋ, ಮನೆ ಕಟ್ತಾ ಇದ್ದಾರಂತೆ, ನೋಡ್ಕೊಂಬರ್ಬೇಕಂತೆ ಯಪ್ಪ ಇವಾಗ.
ಓ ಥೂ, ನಾನು ನೋಡು ಯಾವುದೋ ಗೆಂದಾಗೆ ಏನೇನೋ ಮಾತಾಡ್ತಾ ಇದ್ದೀನಿ, ಅದಕ್ಕೇನ ಸಿಟ್ಟು ಇವಳಿಗೆ. ಅವಳು ದೇವಿ ಬಗ್ಗೆ ಮಾತಾಡಿದ್ಕೆ ಥೂ, ನನಗೂ ಬುದ್ಧಿ ಇಲ್ಲ ಹೋಗತ್ತ. ನನಗೇನಾಗೈತಪ್ಪ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ? ಇವಳು ತೆಗಿದ್ದಾಗ ಅವಳ ಬಗ್ಗೆ ಮಾತಾಡಬಾರ್ದು, ಅವಳು ತೆಗಿದ್ದಾಗ ಇವಳ ಬಗ್ಗೆ ಮಾತಾಡಬಾರ್ದು ಅಂತ ಎಷ್ಟೋ ಅಂದ್ಕೊಂಡಿದ್ದೆ, ಅದು ಮರ್ತು ಮಾತಾಡ್ತಾ ಇದ್ದೀನಿ ಹೋಗತ್ತ. ಓ, ಇದಕ್ಕೆ ಸಿಟ್ಟು ಮಾಡ್ಕೊಂಡಿರೋದು ಅಮ್ಮೋರು. ಅಯ್ಯೋ, ನಾನು ಯಾವುದೋ ಗ್ಯಾಂದಾಗೆ ಏನೋ ಯೋಚನೆ ಮಾಡ್ಕೊಂಡು ಇನ್ನೇನೋ ಹೇಳ್ದೆ. ಹಾಂ ಕಾಳಿ, ಏನು ಚಿಂತೆ ಮಾಡಬೇಡ ನಡಿ. ಹಾಂ, ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡೋಣ? ಮನ್ಯಾಗ ಹೆಂಗೆ ಕಟ್ಟಿದ್ರೆ ಏನಂತೆ ಅಲ್ವಾ? ಹಾಂ, ನನಗೇನಿದ್ರು ನಿಂದೇ ಚಿಂತೆ, ನೀನು ಚೆನ್ನಾಗಿರಬೇಕು, ನಮ್ಮ ನೇತ್ರಮ್ಮ ಚೆನ್ನಾಗಿರಬೇಕು, ನಮ್ಮ ಪೊದ್ದು, ನಮ್ಮ ರಾಜ ಎಲ್ಲರೂ ಚೆನ್ನಾಗಿರಬೇಕು. ಏನೋ ಅವಳು ಯಾವಾಗ ಯಾವಾಗಲೂ ಏನೋ ಆಗಿದ್ದು ಕಟ್ಕೊಂಡಿರೋ ತಪ್ಪಿಗೆ ಒಂದಿಟ ನೋಡ್ಕೊಂತಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಅವಳ ಮೇಲೆ ನನಗೇನಂತ ಪ್ರೀತಿ ಇಲ್ಲ, ಗೀತಿ ಇಲ್ಲ. ಹಾಂ, ನೀನೇ ನನಗೆ ಮುಖ್ಯ ಕಾಳಿ. ನೀನು ಈಗಲೂ ಇನ್ನೂ ಹೊಸಾದಾಗಿ ಹೊಸ್ದಾಗಿ ಮದುವೆ ಆಗಿದ್ವಲ್ಲ, ಆ ಥರನೇ ಕಾಣಿಸ್ತಾ ಇದೆಯಾ ಕಾಳಿ. ಹಾಂ, ನಾವು ಹೊಸ್ದಾಗಿ ಮದುವೆ ಆದಾಗ ಮೊದಲನೇ ಸಲ ಎಲ್ಲಿಗೆ ಹೋಗಿದ್ವಿ ಹೇಳು?
ಅದೆಲ್ಲ ಯಾಕೆ ಇವಾಗ, ಬಾ ಸುಮ್ಮನೆ.
ಹೇಳೇ ಕಾಳಿ. ಹಾಂ,
ಎಲ್ಲಿಗೆ ಹೋಗಿದ್ವೋ ನನ್ಗೇನು ಗೊತ್ತು, ನಾನು ಮರ್ತು ಹೋಗಿದ್ದೀನಿ. ನೀನೇ ಹೇಳು ಎಲ್ಲಿಗೆ ಹೋಗಿದ್ದೆ ಅಂತಾನೆ.
ಬೇಲೂರು, ಹಳೇಬೀಡು ಎಲ್ಲ ನೋಡಕ್ಕೆ ಹೋಗಿದ್ವಿ ತಾನೇ? ಹಾಂ, ಅಲ್ಲೆಲ್ಲ ಶಿಲ್ಪಕಲೆಗಳನ್ನೆಲ್ಲ ನೋಡಿ ನೀನಂತೂ ನಾಚ್ಕೊಂತಿದ್ದೆ. ಅವತ್ತು ಅಲ್ಲೇ ಒಂದು ರೂಮ್ ತಗೊಂಡಿದ್ವಲ್ಲ, ಹಾಂ, ಹೆಂಗಿತ್ತು ಅಲ್ವಾ ಅವತ್ತು ರಾತ್ರಿ?
ಏ ಥು, ನಿನ್ಗಂತೂ ಒಂದೀಟು ನಾಚಿಕೆ ಆಗಲ್ಲ. ಅಲ್ಲೇ ಮೊಮ್ಮಕ್ಕಳಾಗಿ ತಾತ ಆಗಿದ್ರು ಮಾತಾಡೋದು ನೋಡು. ಬಾ ಬಾ ಸುಮ್ಮನೆ, ಪರ್ಸೆಲಕ್ಕಿ ಊಟ ಇಕ್ಕೊಡ್ತೀನಿ, ಊಟ ಮಾಡುವಂತೆ.
ನಿಂತ್ಕೊಳ್ಳೆ ಕಾಳಿ, ಕಾಳಿ ನಿಂತ್ಕೊಳ್ಳೆ.
ಮಂಗು ಇಲ್ಲ, ಕುಕ್ಕ ಮಂಗು ಇಲ್ಲ, ಬಾ ಸುಮ್ಮನೆ. ನಿನಗೆ ಯಾಕೆ? ನಿನ್ ತಗೆ ಒಂದೀಟು ನಗ್ನಗ್ತಾ ಮಾತಾಡಿರ್ ಸಾಕು, ನೀನ್ ಬರೇ ಇಂಥವೇನೆ.
ಹಬ್ಬ, ಸದ್ಯ ನಕ್ಕೋದ್ಲಲ್ಲ ನನ್ನ ಹೆಂಡ್ತಿ. ದೇವಿ ಕತೆ ಹೇಳ್ಬಿಟ್ಟು ಅವಳ ಬಗ್ಗೆ ಇಲ್ಲಿ ಮಾತಾಡಿ ಸಿಗಾಕಬಿಟ್ಟಿದ್ದೆ. ಸದ್ಯ ನನ್ನ ಕಾಳಿ ಸಮಾಧಾನ ಆದ್ಲು. <laughs> ನನಗೆ ಚೆನ್ನಾಗಿ ಗೊತ್ತು, ಏನು ಹೇಳಿದ್ರೆ ನಮ್ಮ ಕಾಳಿ ಖುಷಿ ಆಗ್ತಾಳೆ ಅಂತಾನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.